ನರಸಮಣಯ್ಯ, ನರಸಮಣಯ್ಯ ಅಣ್ಣ, ಒಂದು ಎರಡು ಕೆ ಜಿ ಬೆಲ್ಲ, ಒಂದು ಕೆ ಜಿ ಮೈದಾ ಹಿಟ್ಟು, ಒಂದು ಎರಡು ಕೆ ಜಿ ಎಣ್ಣೆ ಕೊಡ್ಬಾರ ಅಪ್ಪನ, ಒತ್ತಾಕೈತಿ.
ಏನ್ ಕಮಣಿ ಇವತ್ತು ಹೋಗ್ತಿದ್ಯಾ? ಬೆಲ್ಲ ಮೈದಾ ಹಿಟ್ಟು ಆ, ಎಣ್ಣೆನ ಏನು ಹಬ್ಬ ಗಿಬ್ಬ ಮಾಡ್ತಾ ಇದೆಯಾ ಇವತ್ತು?
ಏ ಇಲ್ಲ ಕಣ್ ನರಸಮಣಯ್ಯ, ಏನು ಹಬ್ಬನೂ ಮಾಡಲ್ಲ ಯಾತು ಮಾಡಲ್ಲ, ಮನೆಗೆ ಪುಟ ಮುಗಿದೋಯ್ದ್ವಿ ಎಲ್ಲನ, ಅದಕ್ಕೇನ ತಾಂಡೋಗೋಣ ಅಂತ ಬಂದು. ಹುಡುಗ್ರ ರಪ್ಪನ್ ತಾಂಬ, ಒಂದು ಎರಡು ಕೆ ಜಿ ಬೆಲ್ಲ, ಒಂದು ಕೆ ಜಿ ಮೈದಾ ಹಿಟ್ಟು, ಒಂದು ಎರಡು ಕೆ ಜಿ ಎಣ್ಣೆನ ರಪ್ಪನ್ ಕಟ್ಟಿಕ್ಕೋ. ಜಯಲಕ್ಷ್ಮಮ್ಮ ಎಲ್ಗೋತೀವಿ ಅಣ್ಣಯ್ಯ? ನರಸಮಣಯ್ಯ ಅಣ್ಣ, ಏ ನಾನು ಬೆಲ್ಲ ಮೈದಾ ಹಿಟ್ಟು ಎಣ್ಣೆ ತಕೊಂಬೋಗೋಣ ಅಂತಂದೆ, ತರಕ್ ಹೋಯೈತಿ. ಏನ್ ಜಯಲಕ್ಷ್ಮಮ್ಮ, ಏನು ಬೆಲ್ಲ ಮೈದಾ ಹಿಟ್ಟು ಎಣ್ಣೆ ತಗೊಂಡು ಹೋಗ್ತಾ ಇದ್ಯಾ? ಏನ್ ಹಬ್ಬ ಗಿಬ್ಬ ಜೋರಾಗಿ ಮಾಡ್ತಿದ್ಯಾ ಅಮ್ಮಂಗ್ ಕಾಣ್ತೈತಮ್ಮ. ಯಾಕಮ್ಮಣಿ ಇವಾಗ? ಯಾಕೋ ಬಾಯಿ ಮಾಡ್ಬೇಡ, ಸುಮ್ನಿರತ್ತ. ಹ್ಞೂ ಅದೇ ನಮ್ಮ ಮಗ ನೋಡಕ್ಕೆ ಇವತ್ತು ಗಂಡಿನ ಕಡೆ ಬರ್ತಾರೆ, ಅದಕ್ಕೆ ತಾಂಡೋಗ್ತಾ ಇದ್ದೀನಿ, ಒಬ್ಬಟ್ಟು ಸುಡೋಣ ಅಂತಾನೆ. ಹ್ಞೂ ನೀನು ತಿರ್ಗ ಅದನ್ನ ಬಾಯಿ ಮಾಡಬೇಡ, ಸುಮ್ಮನಿರು. ಓ ಈಗಿನ ಕಾಲ ಗೊತ್ತಲ್ಲ, ಹ್ಞೂ ಒಂದೀಟ್ ಸಿಕ್ಕಿಬಿಟ್ರೆ ಅದನ್ನೇ ಊರ ಹಬ್ಬ ಮಾಡಿಬಿಡ್ತಾರೆ. ಹ್ಞೂ ಅದಕ್ಕೆ ನಮ್ಮ ಮಗ ನೋಡಕ್ಕೆ ಇವತ್ತು ಗಂಡಿನ ಕಡೆ ಬರ್ತಾ ಇದ್ದಾರೆ, ಅದಕ್ಕೆ ತಾಂಡೋಗ್ತಾ ಇದ್ದೀನಿ. ಅಲ್ಲ ಕಣೆ ಜಯಲಕ್ಷ್ಮಮ್ಮ, ನಿಮ್ಮ ಮಗ ಇವಾಗ ಎಷ್ಟನೇ ಕ್ಲಾಸ್ ಓದ್ತಿರೋದು ಇನ್ನು? ಸ್ಕೂಲ್ಗೆ ಹೋಗ್ತೈತ ಕಾಲೇಜ್ಗೆ ಹೋಗ್ತೈತ? ಯಾ ಸವಿತಾ ಕಯ್ಯೋ, ನಮ್ಮ ಮಗ ಸ್ಕೂಲ್ಗೆ ಹೋಗ್ತಿಲ್ಲ, ಕಾಲೇಜ್ಗೆ ಹೋಗ್ತಿರೋದು. ಆಲೇನಾ ಫಸ್ಟ್ ಪಿ ಯು ಸಿ. ಹ್ಞೂ ಇದ್ಯಾಕಮ್ಮಣಿ ಈ ಟ್ರಪ್ಪನ್ ಮದುವೆ ಮಾಡ್ತಾ ಇದ್ದೀರಿ ನಿಮ್ಮ ಮಗಿಗೆ? ಇನ್ನೊಂದೆರಡು ವರ್ಷ ಓದಿಸಿ ಆಮೇಲೆ ಮದುವೆ ಮಾಡಿದ್ರೆ ಇನ್ನೂ ಗ ಚೆನ್ನಾಗಿರೋ ಗಂಡುಗಳು ಸಿಗವಮ್ಮ. ಹ್ಞೂ ಯಾ ಸುಮ್ಕಿರ್ ಸವಿತಾ ಕಯ್ಯೋ, ಈಗಿನ ಪರಿಸ್ಥಿತಿ ನೋಡ್ಬಿಟ್ರೆ ಹೆಂಗನ ರಪ್ಪನ್ ಮದುವೆ ಮಾಡಿ ಕಳ್ಸಿರ್ ಸಾಕಾಯೈತಿ. ಹ್ಞೂ ಮೊಡ್ಲಕ್ಕೆ ಕೆಂಡ ಕಟ್ಕೊಂಡಂಗೆ ಆಗ್ಬಿಟ್ಟೈತಿ ನಮ್ಮ ಪರಿಸ್ಥಿತಿ. ಬೇಡ ಸುಮ್ಕಿರು. ಈಗ ವ್ಯಾತ ಲವ್ವು ಪವ್ವು ಅಂತಾನ ಎಲ್ಲ ಕೆಟ್ಟ ಮೆಟ್ಟಿಡಿತಾ ಇದ್ದಾವೆ ಹೆಣ್ಮಕ್ಳು. ಬೇಡ, ರಪ್ಪನ್ ಮದುವೆ ಮಾಡೋದೇನ ಒಳ್ಳೇದು ಅನ್ನಿಸ್ತು. ಅದಕ್ಕೇನ ಗಂಡಿನ ಕಡೆ ಬೇರೆ ಚೆನ್ನಾಗ ಇದ್ದಾರೆ. ಹ್ಞೂ ಒಂದು ಐದಾರು ಎಕರೆ ಅಡಿಕೆ ತೋಟ ಐತೆ, ಹುಡುಗ ಯಾತ ಗೌರ್ಮೆಂಟ್ ಕೆಲ್ಸದಾಗ ಇದ್ದಾನಂತೆ. ಹ್ಞೂ ಎಲ್ಲೋ ಕ್ಲರ್ಕ ಏನೋ ಆಗ್ಯಾವನಂತೆ ಸ್ಕೂಲಾಗಿ, ಗುಮಾಸ್ತರು ಅಂತಾರಲ್ಲ ಅವನು ಆಗ್ಯಾವನಂತೆ. ಅವ್ರ ಅಪ್ಪಯ್ಯ ರಿಟೈರ್ಡು ಇವರು ಕಂಡಕ್ಟರ್ ಅಂತೆ, K S R T C bus conductor ಅಂತೆ. ಅದಕ್ಕೆ ಮನೆ ಕಡೆ ಚೆನ್ನಾಗಿದ್ರು, ಮದುವೆ ಮಾಡ್ಕೊಡೋಣ ಅಂತಾನೆ. ಹ್ಞೂ ಇವತ್ತು ಬರ್ತಾರ ಅವರು. ಅಲ್ ಕಣೆ ಜೈಲಸ್ಮಮ್ಮ, ಏನೇ ಆದರೂ ನಿಮ್ಮ ಮಗಿನ್ನೂ ಸಣ್ಣದು ಕಣೆ. ಹ್ಞೂ ಇನ್ನು ಇವಾಗ ಎಸ್ ಎಲ್ ಸಿ ಮುಗಿಸಿ ಫಸ್ಟ್ ಪಿ ಯು ಸಿಗೆ ಹೋಗೈತಿ ಅಂದರೆ ಆ ಮಗಿಗೇನು ಅಡುಗೆ ಮಾಡಕ್ಕೆ ಬತ್ತೈತೆ, ಯಾತ್ ಬತ್ತೈತೆ ಹೇಳು? ಅದಾಳಾಗ ಹೋಗ್ಲಿ, ಯಾರ್ದನ ಕಿವಿಗೆ ಬಿದ್ದು ಸೀನಪ್ಪನ ಕಿವಿಗೆ ಏನಾನ ಬಿದ್ದುಬಿಟ್ರಿ ವಿಷಯ ಏನಿಲ್ಲ, ನಿಮ್ಮನ್ನ ಪೊಲೀಸ್ ಸ್ಟೇಷನ್ ಮೆಟ್ಲ ತುಸ್ಬಿಡ್ತಾನೆ. ಹ್ಞೂ ನೋಡ್ಕೊಳ್ರಮ್ಮ ಹುಷಾರು, ಬೈವಾಗೆ ಒಂದ್ರ ಒಟು.
ಅಣೇ ಸವಿತಕಯ್ಯ, ನೀನ್ ಹಿಂಗಂದ್ರೆ ಹೆಂಗಕ್ಕ? ಆ ನಮ್ಮ ಮಗಿಗೆ ಕಲ್ತ್ಕೊಂಡೈತಿ. ಹ್ಞೂ, ಸುಮಾರಾಗಿ ಮಾಡ್ತೈತೆ ಅಡುಗೆ ಪಡ್ಗೆನ. ಅದಿರ್ಲಿ, ನೀನು ಯಾರ ತಗೋ ಹೇಳ್ಕೊಂಬಕ್ ಹೋಗ್ಬೇಡ ಕಣಮ್ಮ. ಆಮೇಲೆ ಹ್ಞೂ ಏನಿಲ್ಲ, ಅವ್ನು ಸೀನಪ್ಪನ ಕಿವಿಗೆ ಬಿದ್ಬಿಟ್ರೆ ಮೊದಲೇ ಗೊತ್ತಲ್ಲ, ಅವನು ಪಂಚಾಯ್ತಿ ಸೇರಿಸಿ ಬಿಡ್ತಾನೆ. ನೀನು ಏಳು ಗಿಳಿಯ ಹೋಗಿ ಅವ್ರ ಮನೆಗೆ ಯಾರಿಗೂ ಹೇಳ್ಬೇಡ, ಆ ಸುಶೀಲಮ್ಗೂ ಹೇಳ್ಬೇಡ, ಆ ಪುಟ್ರಂಗಜ್ಜಿಗೂ ಹೇಳ್ಬೇಡ, ಅವ್ನು ಸಣ್ಣ ಹುಡುಗ ಇದಾನಲ್ಲ ಮಂಜ, ಅವನ ಕಿವಿಗೂ ಹಾಕ್ಬೇಡ. ಹ್ಞೂ, ತಿರ್ಗಾ ಯಾರ ಬಾಯಿಗೆ ಬಿದ್ರು ಸೀನಪ್ಪಗೆ ತಗೊಂಡೋಗಿ ಹೇಳ್ಬಿಡ್ತಾರೆ. ಅವ್ನು ಸೀನಪ್ಪ ಯಾರ ಮಕ ಮಾರೆ ನೋಡಲ್ಲ, ನ್ಯಾಯ ನಿಷ್ಠೆ ಧರ್ಮ ಅಂತಾನೆ ಹೋಗ್ತಾನೆ ಯಾವಾಗಲೂ. ಮಾತಾಡಕ್ಕೆ ಹೋಗ್ಬೇಡ ಸುಮ್ಕಿರು. ಈ ವಿಷಯನ ನಾನು ನೀನು ಮಾತಾಡೇ ಇಲ್ಲ ಅಂತಾನ ಮರ್ತ್ಬಿಟ್ಟು ಇಲ್ಲಿಂದ ಹೋಗ್ಬಿಡು. ನಾನು ರತ್ನ ಬೆಲ್ಲ ಮೈದೆ ಇಟ್ಟು ತಾಂಡು ಮಂತಕ್ಕೆ ಹೋಗ್ತೀನಿ. ಹೋಗಕ್ಕ ಸುಮ್ಮನೆ ಸವಿತಕಯ್ಯ, ನಿನ್ ಕೈ ಮುಗಿತೀನಿ, ಯಾರ ತಗೋ ಹೇಳ್ಬೇಡ. ಹ್ಞೂ, ಸೀನಪ್ಪನ್ ತಗೊಂತನು ಈ ವಿಷಯ ಮಾತಾಡಕ್ಕೆ ಹೋಗ್ಬೇಡ ಕಣಕ್ಕೋ. ಹ್ಞೂ, ನಿನ್ ಕಾಲಿಗೆ ಬೀಳ್ತೀನಿ. ನನಗೆ ಯಾಕೆ ಬೇಕಮ್ಮಣ್ಣಿ ಬೇರೆ ಮನೆ ಉಸಾಬ್ರಿ? ಹ್ಞೂ, ದೇವ್ರಾಣೆಗೂ ನಾನು ಯಾರ ತಗೋ ಹೇಳಲ್ಲ. ನನ್ನ ಮನೆಯಾಳ ಬುದ್ಧಿ ಮಾಡೋಕ್ಕೂ ನನ್ನ ತಲೆಗೆ ಇಲ್ಲವೂ ಇಲ್ಲ. ಹ್ಞೂ, ಹೋಗು ನೀನು ಅದು ಯಾತ ತಗೊಂಡೋಗ್ತೀನಿ ಅಂದೆ, ತಗೊಂಡೋಗು. ನಾನು ಕಾಪಿ ಕಾಸಕ್ಕೆ ಟೀ ಸೊಪ್ಪಿರಲಿಲ್ಲ, ಅದಕ್ಕೆ ತಾಂಡೋಗೋಣ ಅಂತ ಬಂದೆ. ಇವಣ್ಣ ಎತ್ತ ಹೋತು ಬರ್ದಂಗೆ. ನರಸಮಣಿಯೋ ಅಣ್ಣ, ಅಲ್ಲೇ ಬಾರಣ ರತ್ನ. ಅಮಣಿ, ನೇತ್ರಮ್ಮ, ಅಮಣಿ, ಎಲ್ಗೋಯತಮ್ಮ ಈ ಮಗ? ಎದ್ದಾಗಿಂದು ಹುಡುಕ್ತಾ ಇದ್ದೀನಿ, ಸಿಕ್ತಿಲ್ಲ. ಹಾ ಜಯಲಕ್ಷ್ಮಮ್ಮ, ಅಮಣಿ, ಯಾರನ್ನಮ್ಮ ಹಿಂಗ್ ಕೂಯ್ಕೊಂತಿದ್ಯಾ? ಅಲ್ಕಣಜ್ಜಿ, ನಮ್ಮ ಮಗ ಎಲ್ಲ ನೋಡ್ದೆ ನೇತ್ರನ್ನ ಎಲ್ಲ ಎದ್ದಾಗಿಂದು ಹುಡುಕ್ತಾ ಇದ್ದೀನಿ, ಅತ್ಲ ಹೋಗ್ಬಿಟ್ಟೈತ ಮಗ. ಏ ನಿಮ್ ಮಗ ಆದ್ರೆ ಅಲ್ಲಿ ಪಂಚಾಯ್ತಿ ಕಟ್ಟೈತಲ್ಲ, ಅಲ್ಲಿ ಹುಡುಗರ ಜೊತೆಗೆ ಆಡ್ತಿದ್ಲಮ್ಮ, ಕುಂಟೆ ಬಿಲ್ಲನ ಯಾತ ಆಡ್ತಿದ್ಲು. ಹ್ಞೂ, ಈಗ ನೋಡ್ಕೊಂಬಂದೆ ನಾನು. ಜಯಲಕ್ಷ್ಮಮ್ಮ, ಏನೋ ಒಂದು ಮಾತು ಕೇಳದೆ ನಿಜ ನೀನೆ? ಹೆಂಗ ಎಲ್ಲ ಒಳ್ಳೇದಾದ್ರೂ ಸಾಕಷ್ಟೇ ಬಿಡಮ್ಮ. ಹ್ಞೂ, ನಿಂಗೆ ಯಾರು ಹೇಳಿರಜ್ಜಿ? ಹಾ, ಅಲ್ಲ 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 ಅಲ್ಲ, ಊಸ್ ಬಿಟ್ಟ ಮೇಲೆ ವಾಸನೆ ಬರ್ದಂಗಿರ್ತೈತೇನೆ ಅಮ್ಮಣ್ಣಿ? ಹಾ, ಇವತ್ತು ನಿನ್ನ ಮಗಳನ್ನ ನೋಡಕ್ಕೆ ಗಂಡಿನ ಕಡೆ ಬರ್ತಾ ಇದೀರ ಎಂಬುದು ನನಗೇನು ಗೊತ್ತಿಲ್ವೇ? ಗೊತ್ತೈತಿ ಸುಮ್ನಿರು, ಊರಾಗ ಅರ್ಧ ಜನಕ್ಕೆ ಗೊತ್ತೈತಿ. ಹ್ಞೂ, ಎಸೆಟೆ ಹೆಂಗನ ದೇವ್ರು ಒಳ್ಳೇದು ಮಾಡ್ಲಿ. ಹ್ಮ್, ಚೆನ್ನಾಗಿದ್ರಂತೆ ಹುಡುಗ ಹುಡುಗನ ಕಡೆಯವರು. ಹಾಂ, ಒಂದು ಐದಾರು ಎಕರೆ ಅಡಿಕೆ ತೋಟ ಐತಿ ಅಂತಂದ್ರು. ಗೌರ್ಮೆಂಟ್ ಕೆಲ್ಸದಾಗ ಏನೋ ಇದನಂತ ಹುಡುಗ. ಹಾಂ, ಅವ್ರ ಅಪ್ಪಯಿಂದ ಏನೋ ಪೆನ್ಷನ್ ಏನೋ ಬತ್ತೈತಂತೆ, ಕಂಡಕ್ಟ್ರಂತೆ, ರಿಟೈರ್ಡ್ ಆಗಿರೋ ಕಂಡಕ್ಟ್ರಂತೆ. ಇನ್ನೇನಮ್ಮ ನಿಂಗೆ ಬಂದಿರೋದು ಭಾಗ್ಯ? ಹೆಂಗ ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡ್ಕೊಂಡ್ ಕೊಡ್ರಿ. ಹ್ಞೂ ಅಜ್ಜೋಯ್ ಈರಜ್ಜಿ, ಅಂದ್ರೆ ಒಟ್ಟು ನಿಧಾನಕ್ಕೆ ಮಾತಾಡು. ಹ್ಞೂ ಹ್ಞೂ ಕಿರುಸ್ಬೇಡ, ಯಾರಿಗನ ಕಿವಿ ಗಿವಿಗ್ ಬಿದ್ದ ತಿರ್ಗ. ಹ್ಞೂ, ಆಮೇಲೆ ಅದನ್ನ ಆಳ್ಗೆಡವುತ್ತಾರ ನಮ್ಮ ಊರ ಅಂತಾರೆ ಇರೋದು. ಯಾರನ್ನ ಮುಂದಕ್ಕೆ ಹೋಗ್ತಾ ಇದಾರೆ ಅಂದ್ರೆ ಅವ್ರ ಕಾಲು ಎಳೆದು ಕೆಳೆ ಕೆಳೆಯ ಅಂತ ಜನವೇ ಇರೋದು, ಸುಮ್ಕಿರು. ಆಗಾಳೆ ಇದೊಳ್ಳೆ ಚೆನ್ನಾಗಾತಲ್ಲ. ನಿನ್ನ ಮಗಳು ನಿನ್ನಿಷ್ಟ, ನೀನ್ ಯಾರಿಗ್ ಬೇಕಾದ್ರೂ ಕೊಟ್ಟು ಮದುವೆ ಮಾಡ್ಕೋಬಹುದು. ಒಳ್ಳೆ ಸಂಬಂಧ ಸಿಕ್ಕೈತೆ, ಮದುವೆ ಮಾಡಕ್ಕೆ ಓಡಾಡ್ತಿದ್ಯಾ, ಅದ್ರ ಏನೈತೆ ತಪ್ಪು? ಏನೈತೆ ಮಣಿ ತಪ್ಪು? ಯಾಕೆ ನಿಧಾನಕ್ಕೆ ಮಾತಾಡ್ಬೇಕು?
ಸೊ ಅದಲ್ ಕಣಜ್ಜಿ ವಿಷಯ, ನನ್ನ ಮಗಳು ಇನ್ನೂ ಈಗ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿ ಹೋಗ್ತಾ ಇದ್ದಾಳೆ, ಹದಿನೆಂಟು ವರ್ಷ ಆಗಿಲ್ಲ. ಹಾ, ನೀನು ಬಾಯಿ ಮಾಡಿ ಊರರ್ಗೆಲ್ಲ ತಿರುಗಿ ಹಬ್ಬಿಸ್ಬೇಡಿದನ್ನ. ತಿರ್ಗ ಅವನು ಕುಡುಕ್ ಸೀನಪ್ಪ ಗೊತ್ತಾಗ್ಬಿಟ್ರೆ ನ್ಯಾಯ ನಿಷ್ಠೆ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಅಂತ ಹೋಗ್ತಾನೆ. ಅವನು ಹೋದ್ರೆ ತಿರ್ಗಾ ಇನ್ನೂ ಎರಡು ಮೂರು ವರ್ಷ ಮದುವೆ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಸುಮ್ಮನಿರು, ಹೆಂಗ ಮದುವೆ ಆಗತಕ್ಕ ಹಂಗಿರ್ಲಿ, ಆಮೇಲೆ ಏನು ಮಾಡ್ಕೊಂಬಕ್ಕಾಗಲ್ಲ ಅವ್ರ ಕೈಲಿ. ಹ್ಞೂ. ಓಹೋ, ಹೂ ಕಣಮಣಿ, ನಾನು ಮರ್ತೇ ಇದ್ದೆ ಈ ವಿಷಯನ. ಹ್ಞೂ, ಹೆಂಗನ ಭಯ ಕಣಮ್ಮ, ಹುಷಾರಾಗಿರ್ರಿ. ಹ್ಞೂ, ತಿರ್ಗ ಅವನು ಮೊದ್ಲೇ ಹಸ್ವಲ್ದನು ಸೀನಪ್ಪ, ಅವನ ಕಿವಿಗೇನ ಬಿತ್ತು ಅಂದ್ರೆ ನಿಮ್ಮ ಜನ್ಮ ಜಾಲಾಡ್ಬಿಡ್ತಾನೆ. ಹ್ಞೂ, ಅವನೇನು ಯಾರ ಮಕ ಮಾರಿ ನೋಡಲ್ಲ, ಪೊಲೀಸ್ನರ್ಗೂ ಎದುರ್ಕಮಲ್ಲ, ಕೋರ್ಟ್ಗೂ ಎದುರ್ಕಮಲ್ಲ, ಯಾವನಿಗೂ ಎದುರ್ಕಮಲ್ಲ, ಲಾಯರ್ಗೂ ಎದುರ್ಕಮಲ್ಲ. ಒಯ್ಯ ಅವ್ನು ಸೀನಪ್ಪ ಮೊದ್ಲೇ ಗೊತ್ತಲ್ಲ, ಹೆಂಗ ಭಯವಾಗಿ ಹೆಂಗ ಕತೆ ಹಾಕ್ಕೊಂಡು ಹೋಗ್ರಿ. ಹ್ಞೂ, ಹೋಗು ಹೋಗು, ಜಾಸ್ತಿ ಹೊತ್ತು ನಿಂತ್ಕೊಂಡ್ ಮಾತಾಡ್ಬೇಡ, ಹೋಗು ಹೋಗು. ನಿಮ್ಮ ಮಗ ಕರ್ಕೊಂಡು ಹೋಗಿ, ಮಂತ ಕರ್ಕೊಂಡು ಹೋಗು. ಅಮಣಿ, ನೇತ್ರಮ್ಮ, ಎಲ್ಲೋದ ಮಣೆ ನೀನು? ಬಾ ಒಂದಿವ್ಸ ನೀರು ಒಯ್ಕಮಿಂತೆ. ನೋಡಿರಿನಮ್ಮ, ಇವನ್ ಸೀನಪ್ಪಗೆ ಊರರೆಲ್ಲ ಎದುರ್ಕೋಬೇಕು. ಹ್ಞೂ, ಅವನ್ದೇನಿದ್ರು ನ್ಯಾಯ ನೀತಿ ಧರ್ಮ ಅಂತಾನೆ ಹೋಗ್ತಾನೆ ಯಾವಾಗ್ಲೂ. ರಾಮ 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 ರಾಮ, ಕೆಟ್ಟದ್ ಕಂಡ್ರೆ ಅವನ್ಗಾಗಲ್ಲ.
ಓಹೋ ಗೋವಿಂದಪ್ಪನವರು, ಏನು ಹಣೆ ತುಂಬ ಈ ಬತ್ತಿ ಇಕ್ಕೊಂಡು ಆ ಹೆಗಲು ಮೇಲೆ ಕೆಂಪು ಟವಲ್ ಹಾಕೊಂಡು ಎಲ್ಗೋ ಹೊಲ್ಟಿದ್ದೀರಾ? ಹಾ, ಏನ್ ಸಮಾಚಾರ? ಇಲ್ಲಿ ಎಲ್ಲಿ ಗೋಲ್ಡನು ಸೀನಪ್ಪ? ಏ ಹೊಲ್ತಕ್ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಪ್ಪ. ಹ್ಞೂ, ಅಲ್ಲ ಕಣಯ್ಯ ಗೋವಿಂದಪ್ಪ, ಯಾರ್ದ ಮನೆ ಗಮ್ಮಂತೈತಲ್ಲಪ್ಪ ಒಗ್ಗರಣೆ ವಾಸನೆ. ಹಾ, ಏ ಒಬ್ಬಟ್ಟು ಸುಡ್ತಿರ್ಬೇಕಣಯ್ಯ ಯಾರ್ದೋ ಮನೆಗೆ. ಏ ಜೈಲಸ್ಮಮ್ಮರ ಮನೆಗೆ ಒಬ್ಬಟ್ಟು ಸುಡ್ತಿರ್ಬೇಕು. ಹ್ಞೂ, ಲೇ ಗೋವಿಂದಪ್ಪ, ಹಬ್ಬೆಲ್ಲ ಮುಗ್ದೋದ್ವೆಲ್ಲ, ಯಾವ ಇದೆ ಹಬ್ಬ ಇವಾಗ? ಶಿವರಾತ್ರಿನೂ ಮುಗೀತು, ಯುಗಾದಿನೂ ಮುಗೀತು, ಇವಾಗ ಯಾಕೆ ಜಯಲಕ್ಷ್ಮಮ್ಮ ಒಬ್ಬಟ್ಟು ಸುಡ್ತಾ ಇದ್ದಾಳೆ? ಲೇ ಸೀನಪ್ಪ, ನಿಂಗೆ ಗೊತ್ತಿಲ್ವಲ್ಲ ಹಂಗಾರೆ? ಅದೇನಾ ಜಯಲಕ್ಷ್ಮಮ್ಮ ಮಗಳ ಇದ್ದಾಳಲ್ಲ, ಆ ಮಗ ನೋಡಕ್ಕೆ ಯಾರ ಗಂಡಿನ ಕಡೆ ಬರ್ತಾ ಇದ್ದಾರಂತೆ, ಅದಕ್ಕೆ ಹಬ್ಬ ಗಿಬ್ಬ ಮಾಡ್ತಾ ಇದ್ದಾರೇನ. ಹ್ಞೂ. ಓಹೋ, ಇದೇ ವಿಷಯ. ಕಾಲೇಜ್ಗೆ ಹೋಗ್ತಿರೋ ಸಣ್ಣ ಮಗಿಗೆ ಮದುವೆ ಮಾಡಕ್ಕೆ ಹೊಲ್ಟವ್ರ? ಅವ್ರಿಗೈತೆ ಗ್ರಾಚಾರ, ಸಿಂಹ ಮಾಲಿಕೆಂಡೈತೆ ಅಂತ ಹೇಳ್ಬಿಟ್ಟು ತೋಳಗಳು ನರಿಗಳು ಬಂದು ಕೇಕೆ ಹಾಕಿ ಮೆರೀತಾ ಇದ್ದಾವೆ. ಕುಡಿಬೇಕು, ರಕ್ತ ಕುಡಿಬೇಕು. ಲೇ ಗೋವಿಂದಪ್ಪ, ಎಲ್ಲ ಇಲ್ಲ ಜೈಲಸ್ಮಮ್ಮನ ಮನೆ? ಹಾಂ, ಹಂಗಾರೆ ಆ ಸಣ್ಣ ಮಗಿಗೆ ಮದುವೆ ಮಾಡಕ್ಕೆ ಹೋಗ್ತಾ ಇದ್ದಾರ? ತಡೆ ಒಂದ್ರ ಒಟ್ಟ ಐತೆ ಅವ್ರಿಗೆ. ಲೇ ಸೀನಪ್ಪ, ನಾನು ಹೇಳ್ದೆ ಅಂತ ಹೇಳ್ಬೇಡ ಕಣೋ, ಯಾರು ತಗೋನು ಐತೆ ತಡಿ ಒಂದ್ರ ಒಟ್ಟು ಜಯಲಕ್ಷ್ಮಮ್ಮ ಮತ್ತೆ ಜಯಲಕ್ಷ್ಮಮ್ಮ ಗಂಡಿಗೆ ಐತೆ ಒಂದ್ರ ಒಟ್ಟು.